ವೀರನ ಗೌಡ.
ಸಮೀರ್ ಭಾರ್ಕರ್ ಮುಲಿ.
ನಾನೊಬ್ಬ ಪೊಲೀಸ್ ಪಾಟೀಲ್ ವೀರನ ಗೌಡ. ದೇಸಾಯಿಯವರ ದರ್ಬಾರದಲ್ಲಿ ಅಧಿಕಾರವನ್ನು ಚಲಾಯಿಸಿ ಛಲದಂತಕ ಮಲ್ಲ ಮೆರೆದುಕೊಂಡಿರುವ ವೀರ ವೀರ ಛಲಗಾರನ ವಂಶದ ಮಗನಂದ್ರೆ ನಾನೇ.
ಅಂದಿನಿಂದ ಇಂದಿನವರೆಗೆ ನ್ಯಾಯಾಂಗದ ನೀತಿಯನ್ನು ನಡೆಸುತ್ತಿರುವ ನನಗೆ ವಿರೋಧಿ ಎಂಬ ಯಾವ ಕುಂಡಿಗಳು ಇಲ್ಲ. ಈ ಜಗದಲ್ಲಿ ನನ್ನ ತಮ್ಮಂದಿರ ಬಲದಿಂದ ಧರ್ಮರಾಜ್, ಈ ಜಗದಲ್ಲಿ ನಿನ್ನ ತಮ್ಮಂದಿರ ಬಲದಿಂದ ನೀನು ಎಷ್ಟು ಧರ್ಮ ಪಾಠವನ್ನು ಹೇಳಿದರೆ ಮುಂದೊಂದು ದಿನ ಅದು ನಿನ್ನ ತಮ್ಮಂದಿರಿಂದ ಹಲಸಿದ ಅಂಬಲಿ ಮುಂದೆ ನಿನ್ನನ್ನು ಕೈ ಒಡ್ಡಿ ನಿಲ್ಲು ಹಂಗ ಮಾಡಿದ್ರೆ ನನ್ನ ಹೆಸರು MLA police Patil Veeranna ಗೌಡನಲ್ಲ. ಧರ್ಮರಾಜ್, ವಿಮಾನ ನಿಲ್ದಾಣದ ಆಸೆ ಇಟ್ಟುಕೊಂಡಿರುವ ನನಗೆ ನೀನೆಲ್ಲ ರೈತರ ಒಂದಿಗೆ ಸಹಕರಿಸಿ ಆ ಭೂಮಿಯನ್ನು ನನ್ನಂತೆ ಮಾಡದಿದ್ದರೆ ಮೋಸದಲ್ಲಿ ನಿನ್ನ ತಮ್ಮನೊಬ್ಬನು ನನ್ನಂತೆ ಒಲಿಸಿಕೊಂಡು ಅವನಿಂದ ನಿಮ್ಮ ಸಂಸಾರಕ್ಕೆ ಕದನ ಹಚ್ಚಿ
ಕೋನ್ರೆ ಉನೆ?
ನಾನು ನೆಚ್ಚಿಕೊಂಡ್ರು ಆ ಭೂಮಿಯನ್ನು ವಶಪಡಿಸಿಕೊಂಡು ನಾನು ಈ ನಾಡಿನ ಚಕ್ರೇಶ್ವರನ ಅನಿಸಿಕೊಳ್ಳದಿದ್ದರೆ ನನ್ನ ಈ ರಾಜಕೀಯ ನಿಸ್ವಾರ್ಥ ಅಂತ ತಿಳಿ. ಮಾಂತ್ರಿಕ, ಲೇ ಮಾಂತ್ರಿಕ,
ಬಂದ ಬೆಂಕಿಯ ಚೆಂಡು, ಹಾವು ನಗರ ಹಾವು, ಹಾವು ನಗರ ಹಾವು.
ಅದೇನೆಂದು ಹೇಳಿ ನೋಡ್ರೆ, ಸಚಿವರ ಹೇಳಿಕೆಯಂತೆ ಜಿಲ್ಲೆಯ ವಿಮಾನ ನಿಲ್ದಾಣದ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಭೂಮಿಯನ್ನು ವಶಪಡಿಸಿಕೊಳ್ಳಲು ಜಿಲ್ಲಾಧಿಕಾರಿಗಳಿಗೆ ನೇಮಿಸಲಾಗಿದೆ. ಯಾರು ಯಾರು ಭೂಮಿ ಕೊಡಲಿಕ್ಕೆ ಒಪ್ಪಿದಾರೋ, ಯಾರು ಯಾರು ಭೂಮಿ ಕೊಡಲಿಕ್ಕೆ ಒಪ್ಪಲಿಲ್ಲ. ಆ ತರ ಮಾಹಿತಿ ಪಡೆದುಕೊಂಡ್ರಿಯಾ?
ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ಭೂಮಿ ಕೊರತೆ ಹೊತ್ತು ಜೀವ ಕೊರತೆ ಹೊರತು ಭೂಮಿ ಕೊಡಂಗಿಲ್ಲ ಅಂತ ಹೇಳಿದ್ರು ಗೌಡ್ರೆ. ಆ ಗದ್ದಲದಲ್ಲಿ ಸಂಗ್ರಹ ಮಾಡಲು ಸಾಧ್ಯವಾಗಲಿಲ್ಲ.
ಸಾಧ್ಯವಾಗುವುದು ಸಾಧಿಸಿ ತೋರಿಸವನಿಗೆ ನಿಜವಾದ ಗಂಡಸು ಅಂತಾರೆ. ಆದರೆ ನೀ ನನ್ನ ಕೆಲಸ ಮಾಡಿದ್ಯೋ ಮುಟ್ಟಲ್ಲ. ಈ ಗೌಡನ ಬಲಗೈ ಬಂಟ ಹೆಂಗಿರ್ಬೇಕು ಗೊತ್ತಾ? ಎಂಟಾಳಿನ ಶಕ್ತಿ ಬಂಟನಾಗಿರ್ಬೇಕು. ಆ ಶಕ್ತಿಗಿಂತ ಶಕುನಿಯ ವ್ಯಕ್ತಿ ಪ್ರಗೋಜಿ ಕೆಲಸ ಮಾಡಬೇಕು. ಸೀತಾಪತಿ, ಲೇ ಸೀತಾಪತಿ,
ಅದೇನ್ ಹೇಳ್ರಿ ಗೌಡ್ರ?
ಆ ರೈತರ ಭೂ ಸ್ವಾಧೀನದ ಬಗ್ಗೆ ನೀನನ್ನು ಕರಡು ಪತ್ತಿ ತಯಾರಿಸಿದೆಯೋ? ಆ ಭೂಮಿ ಕೊಡಲು ಒಪ್ಪಿದವರಟ್ಟು ಒಪ್ಪಲಾರದರಟ್ಟು ಅದ್ರ ಮಾಹಿತಿ ಪಡೆದುಕೊಂಡ್ರಿವ್ಯಾ?
12 ಜನ ಒಪ್ಪಿ ಕೊಟ್ಟಿದಾರ್ರಿ. ಇನ್ನು ನಾಲ್ಕನೇ ಭಾಗ ಜನ ಅಟ್ಟ ಒಪ್ಪಿ ಕೊಡದೈತ್ರಿ ಗೌಡ್ರ. ಆದ್ರ
ಆದರೆ ಅಪಸರದ ಮಾತಾಗಿ ಸೀತಾಪತಿ, ಅದು ಏನಂದು ಬೇಗ ಹೇಳು. ಈ ಅಡ್ಡಿಗೆ ಕಾರಣದವರ ತಲೆಯನ್ನು ತೆಗೆದು ಬಿಡ್ತಾನೆ.
ತಲೆ ಅಷ್ಟೇ ಏಕೆ ಗೌಡ್ರೆ, ಈ ಮಾಂತ್ರಿಕ ಯಂತ್ರದಿಂದ ಅವನು ಎಷ್ಟೇ ಬಂಟನಾದರೂ ಅವನು ರುಂಡವನ್ನು ಚಂಡಾಡಿ ನಿಮ್ಮ ಪವಿತ್ರ ಪಾದಕ್ಕೆ ಅರ್ಪಿಸುತ್ತೇನೆ.
ಕರೆಕ್ಟ್ ಮಾಂತ್ರಿಕ, ಕರೆಕ್ಟ್. ಈ ಪೊಲೀಸ್ ಗವರ್ನರ್ಗೆ ಆ ನೆಲ ಬೇಕು ಒಂದು, ಇಲ್ಲ ಅವನು ತಳಿಬೇಕು ಒಂದು. ಅದನ್ನು ನೀನು ಮಾಡಿ ತೋರಿಸ್ಬೇಕು.
ಜಗತ್ತೇ ಬಂದು ರಣರಂಗ ಇರಲಿ ನಿನ್ನ ಸಂಗ.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ನಾನು MLA ಇದ್ದೇನೆಂದು ಆ ರೈತರ ಭೂಮಿ ಕಿತ್ತುಕೊಳ್ಳಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ಈ ನಿನ್ನ ಮಾಂತ್ರಿಕರಿಗೂ ಸಾಧ್ಯವಿಲ್ಲ. ನೀನೆಷ್ಟೇ ನಿನ್ನ ಕುತಂತ್ರದಿಂದ ನಿನ್ನ ಚೀಲಗಳ ಕೈಯಲ್ಲಿ ಕಿರುಕುಳಗೊಳಿಸಿದರು ಅದಕ್ಕೆ ಹೆದರುವ ಹೆಣಗಳಲ್ಲ ಈ ರೈತರು. ಅದರಲ್ಲಿ ನಿನಗೆ ಒಂದು ಹಿಡಿ ಮಣ್ಣು ಕೂಡ ಕೊಡಲಾರವು. ಎಚ್ಚರ!
ಸಜ್ಜರ ಮಿಸ್ಟರ್ ವೀರ, ನಾನು ಯಾರು, ನಾನು ಎಂತವನನ್ನೋದು ನೀನು ಅರಿಯದೆ ಮಾತನಾಡಿದ್ರೆ ಹರಿನಾಮ ಸ್ವರಣಿ ಇಲ್ಲದ ನಿನ್ನನ್ನು ಯಮನ ದಾರಿ ಹಿಡಿಬಿಟ್ಟನು. ಎಚ್ಚರ!
ನಗರಗೌಡ, ಬಾಯಿ ಬೀಗ ಹಿಡಿದು ಮಾತನಾಡು. ನಾನು ಯಾರು, ನಾನು ಎಂತನೆನ್ನೋದು ಅರಿಯದೆ ಕಾನೂನು ತರ ಮಾತನಾಡಿದ್ರೆ ಈ ಕುರಿ ಬಲ್ಲಕ್ಕೆ ಹಾಗೆ ನಿನ್ನ ಎದೆಗೆ ಗುದ್ದಿಕೊಳ್ಳುತ್ತ. ಎಚ್ಚರ!
ಏ ವೀರ,
ಈ ಬೇರೆ ಸೊಪ್ಪದ ಮೇಲೆ ಬೇರೆನಲ್ಲ, ಶಿಕ್ಷಕಾಧಿಕಾರಿ ಹಾಲು ಕುಡಿದು ಗಂಡನ ಬೆಳೆಸಿಕೊಂಡಿರುವ ಗೆಡ್ಡ ಮೆಣಸಿನಕಾಯಿ ಖಾರ.
ಛೇ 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 ಗೌಡ್ರ, ಮಾತು ಮಾತು ಬಳಸಿ ಅದು ಗೊತ್ತಾಗತ್ರಿ ಗೌಡ್ರ. ಏನ್ ಮಾತು ಹತ್ತ ಬರ್ರಿ ಗೌಡ್ರ.
Very good. ನೋಡು ವೀರ, ಆವೇಶದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನನ್ನೊಂದಿಗೆ ನಿನ್ನ ಸ್ನೇಹ ಗಟ್ಟಿ ಮಾಡಿಕೊಂಡರೆ ಯಾರು ನಿನ್ನನ್ನು ಮುಟ್ಟಿ ಮಾತನಾಡದ ಶ್ರೀಮಂತನಾಗಿ ಮಾಡಿಬಿಡ್ತೇನೆ ಈ ನಾಡಿನಲ್ಲಿ. ಯಾಕಂದರೆ ಆ ಸರ್ಕಾರಿ 300 ಎಕರೆ ಗೋಮಲ ನಿನ್ನದಲ್ಲ, ನನ್ನದಲ್ಲ. ಅಲ್ಲಿ ಹೋಗುವ 400 ಎಕರೆ ಭೂಮಿ ನನ್ನದು ಅಲ್ಲ, ನಿನ್ನದಲ್ಲ. ನೀವು ಒಂದು ಮಾತುಗಳು ನಂತರ ಎಷ್ಟು ಬೇಕು ಅಷ್ಟು ಹಣ ಬಾಯಿ ಬಿಟ್ಟ ಕೆಲವು ತಕ್ಷಣ ಈಗಲೇ ಕೊಟ್ಟು ಬಿಡ್ತೀನಿ.
ಸಾವುಕಾರ, ನಿನ್ನ ಮಾತು ಕೇಳಿ ನಾನು ನಗಬೇಕು ಅಳಬೇಕು ಒಂದು ತಿಳಿತಿಲ್ಲ. MLA ಸಾಹೇಬ್ರೆ,
ಇಂಥದಕ್ಕೆಲ್ಲ ಅಳಬಾರ್ದಪ್ಪ. ಹಣ ಮಾಡಿಕೊಂಡು ಈ ಜಗದಲ್ಲಿ ನಗಬೇಕು, ಇಲ್ಲ ಅಂದ್ರೆ ನಿನಗೆ ದಡ್ಡ ಆಡ್ತಾರೆ.
ಏ ಸಾವುಕಾರ, ನಿನ್ನ ಕೈಯಿಂದ ಲಂಚ ತಿಂದು ತನ್ನ ಮೇಗುಡ್ಡವನ್ನು ಹಾಳು ಮಾಡಿಕೊಂಡು ರೈತರ ಆಸ್ತಿಯನ್ನು ನಿನ್ನ ಸೊತ್ತು ಮಾಡಲಿಕ್ಕೆ ನಾನೇನು ನಿನ್ನಂತ ಲಂಚ ತಿನ್ನೋ ರಾಜಕಾರಣಿ ಅಲ್ಲ.
ಸೀದಾ ಮಾತಿಗೆ ಸೀಟು ಹೊಡೆದು ರೈತರ ಬೆನ್ನಿಗೆ ಬೆನ್ನಾಗಿ ನಿಂತು ಸತ್ತ ಕುರಿಯನ್ನು ಹೊತ್ತು ಮಾರುವ ನಿಯತ್ತಿನ ಕುರುಬ ನಾನು.
ಹೌಲ ಹೌಲ.
ಇದು ನಿನಗೆ ನೆನಪಿರಲಿ.
ಲೇ ಬೀರ, ಹುಚ್ಚರಾಗಿ ಎಚ್ಚರ ತಪ್ಪಿ ಮಾತನಾಡಬೇಡ. ಬಯಸು ಬಂದಿದ್ದ ಭಾಗ್ಯವನ್ನು ಹಿಂದೆ ಸರಿಸಬೇಡ. ಹಣ ಪಡೆದುಕೋ, ನಿನ್ನ ಋಣ ಉಳಿಸ್ಕೋ.
ಏ ತಮ್ಮ, ಮಾತಿ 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 ಬಳಸಾಕಸಿದ್ರು ತಮ್ಮಗೌಡ್ರ, ಇಲ್ಲ ಅಂದ್ರ ಹಳ ಹೋಗ್ತೋಣ.
ಏ ಸೀತಾಪತಿ, ಎತ್ತರದಿಂದ ಮಾತನಾಡು. ನನ್ನ ಹೆಣ ಹೋಗುವ ಮುನ್ನ ಈ ನಿಮ್ಮ ಮೂರ ಹೆಣ ಮಾಡೋದು ನನಗೂ ಚೆನ್ನಾಗಿ ಗೊತ್ತಿದೆ. ಇದು ಅಂದಿನ ವೀರ ಸಿಂಧೂರ ಲಕ್ಷ್ಮಣ ಹಾಗೂ ವೀರ ಸಂಗೊಳ್ಳಿ ರಾಯಣ್ಣನ ಚರಿತ್ರೆಯಲ್ಲಿ ಬೆಳೆದ ಗಂಡು ದೇಹ ಇದು. ನಿಮಗೆ ಕೊನೆಯದಾಗಿ ಮರ್ಯಾದೆಯಿಂದ ಹೇಳಿ ಹೋಗ ಬಂದೇನೆ. ಆ ಗೋಮಾಳ ದನ ಕುರಿಗಳ ಸತ್ತು, ಈ ಭೂಮಿ ಅನ್ನ ಹಾಕೋ ರೈತರ ಸತ್ತು.
ಹೌಲ ಹೌಲ.
ತಾಕತ್ತಿದ್ರೆ ಅದನ್ನು ಮುಟ್ಟಿ ನೋಡಿ. ಬರುತ್ತೇನೆ. Good bye.
Sitapati, ಏನು ಸೊಕ್ಕಿನಿಂದ ಮಾತನಾಡಿದ್ರೆ ಆ ಬೀರ ಹಾಕಿದ ಒಂದು ಮಾಸ್ಟರ್ ಪ್ಲಾನ್.
ಹಾಕಿದ ನಿನ್ನ ಪ್ಲಾನ್ ಸೀದಾ ಅವನು ನೇಣಿಗೆ ಶರಣಾಗಬೇಕು. ಹಾಗೆ ಆಗು ಸೀತಾಪತಿ.
ಕತ್ತಿಗೆ ವಯಸ್ಸಾದ್ರು ಇದಕ್ಕಿನ್ನ ಬೂದಿ ಬಂದಿಲ್ರಿ ಗೌಡ್ರ. ಬರ್ರಿ, ಒಂದ್ ಕೇಳ್ತೇನ್ರಿ.
ಸೀತಾಪತಿ,
ಇಷ್ಟ್ ಮಾಡ್ಬಿಡ್ರಿ ಕೆಲ್ಸ ನಿಮ್ ಸಕ್ಸಸ್ ರೀ.
ಸೀತಾಪತಿ, ಆ ಬಡ ಭಿಕಾರಿಗೆ ನನ್ನ ತಂಗಿ ಕೊಡಲು ಸಾಧ್ಯ? ಸೀತಾ, ಇದ ನಿನ್ನ ಅಪಸರದ ಮಾತನ್ನು ಹಿಂದೆ ಪಡೆದುಕೊಂಡು ಬಿಡು. ನಾನು ಯಾರು ಗೊತ್ತಲ್ಲ.
ನೀವು ನಾಡಗೌಡ ಅನ್ನೋದು ನಂಗೆ ಗೊತ್ತೈತ್ರಿ, ಆದ್ರ.
ನಮಸ್ಕಾರ ಗೌಡ್ರಿ.
ಓಹೋ, ರೈತ ನಾಯಕನ ಮಗ ಮಾಮರಿ, ಏನ್ ಕೆಲಸ ಬೇಕಾಯ್ತು?
ನಾನು IPS ಓದಬೇಕೆಂದು ಬಂದಿದ್ದೀನಿ, ಅದಕ್ಕೆ ನಿಮ್ಮ ಸಹಾಯ ಬೇಕಾಗಿದೆ.
ಗೌಡ್ರೆ, ಇವರ ಕೆಲಸ ಮಾಡಿ ಮುಂದೆ ಮಜಾ ನೋಡಿ.
ಒಂದಕ್ಕೋ ಇವನಿಗೆ 10 ಕೆಲಸ ಮಾಡಿ ಕೊಡ್ತೀನಿ. ಯಾಕಂದರೆ ಈ ಶಶಿಧರ ನಮ್ಮ ಹುಡುಗ.
ನಮ್ಮ ಮೇಲೆ ಅಷ್ಟೊಂದು ಅಭಿಮಾನವೇ?
ಓದುವವರ ಮೇಲೆ ಅಭಿಮಾನ ತೋರಿಸುವುದು ಈ ಗೌಡನ ಹುಟ್ಟುಗುಣ.
Zameer Barkam.
ಬನ್ನಿ, ಎಲ್ಲರೂ ಒಳಗಡೆ ಹೋಗಿ ಮಾತನಾಡೋಣ.